ತರುಣನಾಗಿದ್ದಾಗ, ಗೃಹಸ್ಥನಾಗಿದ್ದಾಗ, ತಂದೆಯಾದಾಗ, ತಾತನಾದಾಗ ಕೂಡ ಅವರ ಚಿತ್ರಗಳನ್ನು ನೋಡಿ, ಅವರ ಚಿತ್ರಗಳನ್ನು ನೋಡಿದ್ರೆ ನನ್ನ ಹಳೆಯ ನೆನಪುಗಳು ಬರುತ್ತೆ. ಒಂದು ಆಟೋಗ್ರಾಫ್ ನಾನು ತಗೊಂಡೆ. ಇದುವರೆಗೂ ಬೇರೆ ಯಾರ ಹತ್ರ ಆಟೋಗ್ರಾಫ್ ನಾನು ತಗೊಂಡಿಲ್ಲ. ಬಾಂಡು ಕೂಡ ಚುಮ್ಮ ಇರಲಿಲ್ಲ. ಸಂತರು ಆ ಕುದುರೆ ಮೇಲೆ ಏರಿದರು. ಸರ್ವಜ್ಞರು, ತುಕಾರಾಮರು, ಕನಕದಾಸರು, ರಾಘವೇಂದ್ರರು, ಪುರಂದರದಾಸರು, ಬೇಡರ ಕಣ್ಣಪ್ಪನವರು. 1927ರಲ್ಲಿ ಆ ದೇವರು ಬ್ರಹ್ಮ ಒಂದು ಮಳೆಯ ಹನಿಯನ್ನು ತಯಾರು ಮಾಡಿ ಆ ಮೋಡದಲ್ಲಿ ತೇಲಿಬಿಟ್ಟ. ಸರ್ವ ಆ ಕಲಾ ಸರಸ್ವತಿಯ ಪೂರ್ಣ ಆಶೀರ್ವಾದದಿಂದ ಆ ಹನಿ ತೇಲಿ ತೇಲಿ ಅದು ಇಂಡಿಯಾ ದೇಶದಲ್ಲಿ, ಭಾರತ ದೇಶದಲ್ಲಿ ಯಾವ ಪ್ರಾಂತದಲ್ಲಿ ಬೀಳುತ್ತದೆ ಎಂದು ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದರು. ಯಾವ ನಾಡು ಆ ಹನಿಗೆ ಬೀಳುತ್ತದೆ ಎಂದು ಕಾಯುತ್ತಿರಬೇಕಾದರೆ ಆ ಪುಣ್ಯ Kannada ನಾಡು ಪಡೆಯಿತು. ಆ ಹನಿ Kannada ಮಣ್ಣಿನಲ್ಲಿ ಬೀಳಬೇಕು ಎಂದು ನಿರ್ಧಾರ ಮಾಡಿ ಕನ್ನಡದಲ್ಲಿ ನಾಡಿನ ಗಾಜಿನಲ್ಲಿ ಬೆಳೆದು ದೊಡ್ಡದಾಗಿ ರಂಗಮಂದಿರದಲ್ಲಿ ಅಭ್ಯಾಸ ತೆಗೆದು ಒಂದು ಸುಂದರವಾದ ಅಶ್ವರೂಪ ತಾಳಿ ಒಂದು ಮನುಷ್ಯ ಅಶ್ವರೂಪವಾಗಿ 1954ರಲ್ಲಿ ಚಿತ್ರರಂಗ ಎಂಬ ರಂಗದಲ್ಲಿ ಗುದಿಯಿತು. ನಾಗಾಲೋಟದಿಂದ ಗುದಿಯಿತು. ಮೊದಲು ಆ ಅಶ್ವ ಮೇಲೆ ಸವಾರಿ ಮಾಡಿದವರು ದೊಡ್ಡ ಸಂತರು ಬೇಡರ ಕಣ್ಣಪ್ಪನವರು. ಅಲ್ಲಿಂದ ಶುರುವಾಯಿತು ಅವರ ನಾಗಾಲೋಟ. 1954 ನಲ್ಲಿ ಸ್ಟಾರ್ಟ್ ಆದ ಆ ಪಯಣ 2008 ಮುಗಿಯಿತು. ಕರೆಕ್ಟಾಗಿ 54 ವರ್ಷ. 54 ವರ್ಷದಲ್ಲಿ ಸ್ಟಾರ್ಟ್ ಆದ ಪಯಣ 2008ರಲ್ಲಿ ಮುಗಿಯಿತು. ಬಹಳ ಸಂತರು ಆ ಕುದುರೆ ಮೇಲೆ ಏರಿದರು. ಸರ್ವಜ್ಞರು, ತುಕಾರಾಮರು, ಕನಕದಾಸರು, ರಾಘವೇಂದ್ರರು, ಪುರಂದರದಾಸರು, ಕನಕದಾಸರು, ಗೋರ ಕುಂಬಾರ ಎಲ್ಲರೂ. ಬಸವಣ್ಣನವರು ಏರಲಿಲ್ಲ, ಅದೇನೋ ನನಗೆ ಗೊತ್ತಿಲ್ಲ. ಅಷ್ಟು ಸಂತರು ಏರಿದ ಮೇಲೆ ಮತ್ತೆ ಜೇಮ್ಸ್ ಬಾಂಡ್ ಕೂಡ ಚುಮ್ಮ ಇರಲಿಲ್ಲ, ಅವನು ಕೂಡ ಏರಿದ, ಅವನನ್ನು ನಾಗಾಲೋಟವಾಗಿ ಕರೆದುಕೊಂಡು ಹೋದರು. ಇದನ್ನು ನೋಡಿ ಅಸುರಗಳಾದ, ಮಹಾ ಅಸುರಗಳಾದ ರಾವಣ, ಹಿರಣ್ಯಕಶಿಪ, ಮಹಿಷಾಸುರ ಅವರು ಕೂಡ ಏರಿದರು ಅಶ್ವದ ಮೇಲೆ. ತೆಗೆದು ಹೋಯಿತು ಆ ಅಶ್ವಗಳನ್ನ ಎಲ್ಲರನ್ನು. ಹೇಗೆ ಹೋಯಿತು ಅಂದರೆ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಹೋದರೂ ಜಯಭೇರಿಗಳು. ಅಷ್ಟು ಸಂತೋಷವಾಗಿ ಈ ಎಲ್ಲ ಸಂತರನ್ನು, ಎಲ್ಲ ರಾಕ್ಷಸರನ್ನು, ಎಲ್ಲರನ್ನು ಜನಗಳ ಮುಂದೆ ತೋರಿಸಿದರು. ಆ ನಂತರ ಆ ಸಂತರು, ಆ ರಾಕ್ಷಸರು ಯಾವ ಅಶ್ವದ ಮೇಲೂ ಏರಲಿಲ್ಲ, ಯಾವ ನಟನ ಮೇಲೂ ಏರಲಿಲ್ಲ. ಏಕೆಂದರೆ ಅಂತಹ ಸಂತರನ್ನು, ಅಂತಹ ಮಹಾ ಅಸುರಗಳನ್ನು, ಅಂತಹ ಮಹಾನ್ಗಳನ್ನು ಏರಿಸಿಕೊಳ್ಳುವ ಶಕ್ತಿ, ದಮ್ಮು ಯಾವ ಬೇರೆ ಅಶ್ವಗಳಿಗೂ ಇಲ್ಲ, ಇನ್ಕ್ಲೂಡಿಂಗ್ Rajinikanth. ಬಹಳ ಓಡಿ ಓಡಿ ಅದಕ್ಕೆ ಕಾಲು ನೋವು ಬಂತು, ಬೇಸರವಾಯಿತು. ಮರಳಿ ಮಣ್ಣಿಗೆ ಹೋಗಬೇಕು, ತಾನು ಹುಟ್ಟಿದ ಮಣ್ಣಿಗೆ ಹೋಗಬೇಕು, ತನ್ನ ತಂದೆ ತಾಯಿ ಮಲಗಿದ ಮಣ್ಣಿಗೆ ಹೋಗಿ ಅಲ್ಲಿಯ ಗಾಳಿ ಸೇವನೆ ಮಾಡಿಕೊಂಡು ಇರಬೇಕು ಎಂದು ಆಸೆಪಟ್ಟಿತು ಆ ಅಶ್ವ. ಆದರೆ ಆ ಅಶ್ವವನ್ನ ವನದೇವತೆಯೂ ನೋಡಬೇಕೆಂದು ಆಸೆಪಟ್ಟಳು. 108 ದಿವಸ ಆ ವನದೇವತೆ ಆ ಅಶ್ವವನ್ನು ಇಟ್ಟುಕೊಂಡಿದ್ದಳು. ಅವರೇನು ಮಾತಾಡಲಿಲ್ಲ. ಮತ್ತೆ ಅಶ್ವ ಬಂದಿತ್ತು. ಆ ಅಶ್ವಕ್ಕೆ ಒಂದೇ ಒಂದು ಆಸೆ ಇತ್ತು, ಭಕ್ತ ಅಂಬರೀಷನನ್ನು ತನ್ನ ಬೆನ್ನ ಮೇಲೆ ಏರಿಸಿಕೊಂಡು ಹೋಗಬೇಕು ಎಂದು. ಅದು ನಡೆಯಲಿಲ್ಲ. ಅವರ ಅಂತ್ಯಕಾಲಗಳಲ್ಲಿ ನಾನು ಬಹಳಷ್ಟು ದಿವಸ ಅವರ ಜೊತೆ ನಾನು ಕಾಲ ಕಳೆದೆ. ನಾನು 19 ಪ್ರೈಮರಿ ಸ್ಕೂಲ್ ಬಗವಿಪುರದಲ್ಲಿ ಓದುತ್ತಿದ್ದಾಗ 11 ವರ್ಷವಿರಬಹುದು. ಅಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಇತ್ತು, ಕೆಂಪಾಂಬುದಿ ಕೆರೆ ಎಂದು. ಅಲ್ಲಿ ಹೋಗಿ ನಾನು ಫಸ್ಟ್ ಅವರನ್ನು ನೋಡಿ ಅವ್ರ ಹತ್ರ ಒಂದು ಆಟೋಗ್ರಾಫ್ ನಾನು ತಗೊಂಡೆ. ಇದುವರೆಗೂ ಬೇರೆ ಯಾರ ಹತ್ರ ನಾನು ಆಟೋಗ್ರಾಫ್ ನಾನು ತಗೊಂಡಿಲ್ಲ. ನನ್ನ ಜೀವನದ ಒಂದೊಂದು ಹಂತದಲ್ಲೂ ನಾನು ಬಾಲಕನಿದ್ದಾಗ, ತರುಣನಾಗಿದ್ದಾಗ, ಗೃಹಸ್ಥನಾಗಿದ್ದಾಗ, ತಂದೆಯಾದಾಗ, ತಾತನಾದಾಗ ಕೂಡ ಅವರ ಚಿತ್ರಗಳನ್ನು ನೋಡಿ, ಅವರ ಚಿತ್ರಗಳನ್ನು ನೋಡಿದರೆ ನನ್ನ ಹಳೆಯ ನೆನಪುಗಳು ಬರುತ್ತವೆ. ಒಂದು ಸಾರಿ ನಾನು ನನ್ನ ಕಾರಿನಲ್ಲಿ ಅವರನ್ನು ಮುಂದೆ ಕೂಡಿಸಿಕೊಂಡು ಟಾಟಾ ಇನ್ಸ್ಟಿಟ್ಯೂಟಲ್ಲಿ ಒಂದು ವಾಕಿಂಗ್ ಹೋಗೋದಕ್ಕೋಸ್ಕರ ಕರ್ಕೊಂಡು ಹೋಗುತ್ತಿದ್ದೆ. ಅಲ್ಲಿ ಬಂದು ಏನೋ ಒಂದು ಕಾರ್ ಆಕ್ಸಿಡೆಂಟ್ ಆಗಿ ಕಾರ್ ನಿಂತ್ಕೊಳ್ತು. ಕಾರ್ ನಿಂತ್ಕೊಂಡಾಗ ರಾಜ್ಕುಮಾರ್ ಅವರನ್ನು ನೋಡಿ ಒಬ್ಬ ಕಳ್ಳೆಕಾಯಿ ಮಾರ್ತಾ ಇದ್ದರು, ಬಂದು ನಮಸ್ಕಾರ ಅಂತ ಹೇಳಿದ್ರು. ಆಟೋ ರಿಕ್ಷಾ ಓಡಿಸ್ತಾ ಇದ್ದವ್ರು ನಿಂತ್ಕೊಂಡು ನಮಸ್ಕಾರ ಅಂತ ಹೇಳಿದ್ರು. ಬಸ್ಸು ಓಡಿಸ್ತಾ ಇದ್ದ ಬಸ್ ನಿಂತ್ಕೊಂಡು ಡ್ರೈವರ್ ಬಂದು ನಮಸ್ಕಾರ ಹೇಳಿದ್ರು, ಕಂಡಕ್ಟರ್ ನಮಸ್ಕಾರ ಅಂತ ಹೇಳಿದ್ರು. ಒಂದು ಕಾರು ಬಂತು, ಆ ಕಾರಲ್ಲಿ ಯಜಮಾನ ಹಿಂದೆ ಕೂತ್ಕೊಂಡಿದ್ದ, ಅವನು ನಮಸ್ಕಾರ ಅಂತ ಹೇಳಿದ್ರು, ಡ್ರೈವರು ನಮಸ್ಕಾರ ಅಂತ ಹೇಳಿದ್ರು. ಆ ಒಂದು ಬೇರೆ ಒಂದು ಕಾರ್ ಬಂತು, ಅಲ್ಲಿ ಒಂದು ಹೆಂಗಸರು ಮಕ್ಕಳು ಇದ್ರು. ಆ ಹೆಂಗಸರು ಆ ಮಗುನ, 3 ವರ್ಷದ ಮಗುನ ಕೈ ತೋರಿಸಿ ನಮಸ್ಕಾರ ಮಾಡುವವರನ್ನ ಅಂತ ಹೇಳಿದ್ರು. ಎಲ್ಲರೂ ನಮಸ್ಕಾರ ಮಾಡಿದರು. ಪಾಮರ ಮಕ್ಕಳಿಂದ ಪಂಡಿತರಿಂದ ಎಲ್ಲರೂ ನಮಸ್ಕರಿಸಿದರು. ಕಾರ್ನ ನಾನು ತೆಗೆದುಕೊಂಡು ಟಾಟಾ ಇನ್ಸ್ಟಿಟ್ಯೂಟ್ ಒಳಗೆ ಹೋಗಿದಾಗ ನಾನು ಅವ್ರು ಹೇಳಿದನ್ನು ನೋಡಿ ಹೇಳಿದರು, ನೋಡಿದರಾ ಎಷ್ಟೊಂದು ಮರ್ಯಾದೆ ಅಂತ ಹೇಳಿದರು. ನಾನು ನೋಡಿದೆ, ಹೌದು, ನಿಮಗೆ ಆ ಮರ್ಯಾದೆ ಕೊಡದೆ ಬೇರೆ ಯಾರಿಗೆ ಕೊಡುತ್ತಾರೆ ಅಂತ ನಾನು ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಹುಚ್ಚರೇ, ಅದು ನನಗೆ ಮರ್ಯಾದೆ ಅವರು ಕೊಡ್ತಾರೆ ಅಂದುಕೊಂಡಿರಾ? ಇಲ್ಲ, ನನ್ನಲ್ಲಿ ಇರುವ ಸರಸ್ವತಿಗೆ ಅವರು ಮರ್ಯಾದೆ ಕೊಡುತ್ತಿದ್ದಾರೆ.
ಆ ಸರಸ್ವತಿ ದೇವಿಗೆ ಅವರು ಮರ್ಯಾದೆ ಕೊಡುತ್ತಿದ್ದಾರೆ ಅಂತ ಅದೆಲ್ಲ ಆ ಸರಸ್ವತಿ ದೇವಿಗೆ ಹೇಳಿದರು. ಅದು ಮಾತ್ರವಲ್ಲ, ನಮ್ಮ ಎಲ್ಲರಿಗೂ ನಿಮ್ಮೆರಿಗೂ ಜನಗಳು ತಪ್ಚಾಳೆ ತಟ್ಟಿ ಅಭಿನಂದಿಸಿದರೆ ನಮಗೆ ಅಂತ ನಾವು ಅಂದ್ಕೊಂಡ್ರೆ ನಮಗೆ ದುರಹಂಕಾರ ಬಂದ್ಬಿಡುತ್ತೆ. ಆ ಕಲಾ ದೇವಿಗೆ ಅಂತ ನಾವು ಅಂದ್ಕೋಬೇಕು ಅಂತ ಅವರು ಹೇಳಿದ್ರು. ಆಗ ನಾನು ಕೇಳಿದೆ ಅವರಿಂದ, ಸರ್ ನೀವು ಬಂದು ನಿಮಗೆ ಏನಾದರೂ ಬೇರೆ ಏನು ಹೇಳಬೇಕು ಅಂತ ನಿಮಗೆ ಅನಿಸ್ತೀರಾ ಅಂದಾಗ ಅವ್ರು ಹೇಳಿದ್ರು, ನಿಮ್ಗೆ ಏನಾದರೂ ಬಂದು ಇಷ್ಟೊಂದು ನಿಮಗೆ ಸಾರಿ, ಅವ್ರು ನಮಸ್ಕಾರ ಹೇಳಿದ್ರು, ನನಗೆ ಬಂದು ಹಾಯ್ ಅಂತ ಹೇಳಿದ್ರು. ನಾನು ಕೇಳಿದೆ ಅವ್ರಿಗೆ, ಅವರು ಕೆಲವು ಸಲ ಅಣ್ಣ ಅವರು ಅಂತ ಹೇಳ್ತಾ ಇದ್ದೆ, ಕೆಲವು ಸಲ ಸಾರ್ ಅಂತ ಹೇಳ್ತಾ ಇದ್ದೆ. ಸರಿ ಸರ್ ನಿಮ್ಗೆ ನಮಸ್ಕಾರ ಅಂತ ಹೇಳಿದ್ರು, ನನಗೆ ಹಾಯ್ ಅಂತ ಹೇಳಿದ್ರು. ಅದು ಯಾಕೆ ಅಂದಾಗ, ನನ್ನ ಕರ್ತವ್ಯನ ನಾನು ಕರೆಕ್ಟಾಗಿ ಮಾಡಿದ್ದೀನಿ, ಅದಕ್ಕೋಸ್ಕರ ನನಗೆ ವಯಸ್ಸು ಆಗಿದೆ, ಅದಕ್ಕೋಸ್ಕರ ನಮಸ್ಕಾರ ಅಂತ ಹೇಳಿದ್ದಾರೆ ಅಂತ ಹೇಳ್ಕೊಂಡ್ರು. ಅವರ ಕರ್ತವ್ಯನ ಅವರು ಬಹಳ ಕರೆಕ್ಟಾಗಿ ಮಾಡಿದ್ರು. ಅವರ ತಾಯಿ ತಂದೆಗೆ ಒಳ್ಳೆಯ ಮಗನಾಗಿ, ಅವರ ಹೆಂಡತಿಯರಿಗೆ ಒಳ್ಳೆಯ ಗಂಡನಾಗಿ, ಅವರ ಮಕ್ಕಳಿಗೆ ಒಳ್ಳೆಯ ತಂದೆಯಾಗಿ, ಅವರ ಅಭಿಮಾನಿಗಳಿಗೆ ಒಳ್ಳೆಯ ಕಲಾವಿದನಾಗಿ, ಈ ನಾಡಿಗೆ ಒಳ್ಳೆಯ ಪ್ರಜೆಯಾಗಿ ಎಲ್ಲ ಬಿರುದುಗಳನ್ನು ತೆಗೆದುಕೊಂಡು ಯಾವ ಪದವಿಗೂ ಆಸೆ ಪಡದೆ, ಯಾವ ಪದವಿಗೂ ರಾಜಕೀಯಕ್ಕೂ ಹೋಗದೆ ಜನಗಳಿಗೆ ಸೇವೆ ಮಾಡಬಹುದು, ಜನಗಳಲ್ಲಿ ಒಳ್ಳೆಯ ಭಾವವನ್ನು ಮೂಡಿಸಬಹುದು ಎಂದು ಜನಗಳ ಮನಸ್ಸನ್ನು ಗೆದ್ದವರು ಆ ರಾಜಕುಮಾರ್ ಸಾರ್ ಅವರು. ಇಲ್ಲಿ ಬಂದು ಅವರು ನೋಡಿದಾಗ ಅವರ ಸಾವು ಎಂದು ವಿಷಯದ ಗೊತ್ತಾಗ ನಾನು ಇಮಿಡಿಯೇಟ್ ಆಗಿ ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಟಿವಿಯಲ್ಲಿ ನೋಡುತ್ತಿದ್ದೆ, ಎಲ್ಲ ಅಭಿಮಾನಿ ದೇವತೆಗಳು ಅವರನ್ನು ಅವರ ಬಂಧುಗಳಾಗಿ ಎಲ್ಲರೂ ತಮ್ಮ ಕೈಯಿಂದ ಅದಕ್ಕೆ ಮಣ್ಣು ಹಾಕಬೇಕು, ಅಟ್ಟ ಹೋಗಬೇಕು ಎಂದು ಗದ್ದಲ ಮಾಡಿ, ಗಲಾಟೆ ಮಾಡಿ, ಸದ್ದು ಮಾಡಿ ಬಂದು ಅವರನ್ನು ಈ ಭೂಮಿಯಲ್ಲಿ ಇಲ್ಲಿ ಮಲಗಿಸಿದರು. ಈಗ ಅಲ್ಲಿ ಮಲಗಿದ್ದಾರೆ. ಈಗ ಬಂದು ನೀವು ಅದು ನೋಡಿದಾಗ ಸದ್ದು ಮಾಡಬೇಡಿ, ಗಲಾಟೆ ಮಾಡಬೇಡಿ, ಮೌನವಾಗಿ ಬನ್ನಿ, ಮಾತನಾಡದೆ ಬನ್ನಿ. ಆ ಕರ್ತವ್ಯ ನಿಷ್ಠೆ, ಆ ಒಂದು ಯೋಗಿ, ಒಬ್ಬ ಋಷಿ ಅಲ್ಲಿ ಮಲಗಿದ್ದಾನೆ. ಅಲ್ಲಿ ಬಂದು ಕೂತು ಒಂದು ನಿಮಿಷ ನಿಮ್ಮ ಕರ್ತವ್ಯಗಳನ್ನು ಯೋಚನೆ ಮಾಡಿ, ಡೆಫಿನೆಟ್ ಆಗಿ ನಿಮಗೆ ಅವರು ಆಶೀರ್ವಾದ ಮಾಡುತ್ತಾರೆ. ಈಗ ಅದು ಒಂದು ಸ್ಮಾರಕ. ಆ ಸ್ಮಾರಕ ಬರುವ ದಿವಸಗಳಲ್ಲಿ ಗುಡಿಯಾಗುತ್ತದೆ, ದೇವಾಲಯವಾಗುತ್ತದೆ, ಒಂದು ಪವಾಡ ನಡೆಸುವ ಜಾಗವಾಗುತ್ತದೆ. ಇದು ಸತ್ಯ, ಇದು ಸತ್ಯ. ಇದನ್ನು ಉದ್ಘಾಟಿಸಿರುವ ಮಂತ್ರಿಗಳವರಿಗೆ, ಸಿದ್ದರಾಮಯ್ಯವರಿಗೆ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ತಿಳಿಸಿಕೊಂಡು, ಕೋಟಾನುಕೋಟಿ ಅವರ ಅಭಿಮಾನಿಗಳಲ್ಲಿ ನಾನು ಒಬ್ಬ ಅಭಿಮಾನಿಯಾಗಿ ಅವರಿಗೆ ನನ್ನ ಧನ್ಯವಾದಗಳು ಸೂಚಿಸಿಕೊಳ್ಳುತ್ತೇನೆ. ನಮಸ್ಕಾರ.